ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ದೇವ್ರ ಮನೆ ಒಳಗಡೆ ಇರುವೆಗಳು ಪಲ್ಲಿ ಬಂದಾಗ ಏನರ್ಥ, ನಾವೇನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನನಗೊಬ್ಬರು ಕಮೆಂಟಲ್ಲಿ ಕೇಳಿದರು ನಿನ್ನೆ ವಿಡಿಯೋಗೆ, ನಮ್ಮನೆ ದೇವ್ರ ಮನೆಯಲ್ಲಿ ತುಂಬ ಕಪ್ಪಿರುವೆಗಳು ಬಂದಿದೆ, ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಅಂತ. ಅದನ್ನು ನೋಡಿದ್ಮೇಲೆ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ದೇವ್ರ ಮನೆ ಒಳಗಡೆ ಕಪ್ಪು ಇರುವೆಗಳು ನಾವು ಪೂಜೆ ಮಾಡೋ ಸಮಯಕ್ಕೆ ಬಂದರೂ ಸರಿ, ಇಲ್ಲ ನಾವು ರಾಯರಿಗೆ ಆಗಲಿ ನಿಮ್ಮ ಮನೆ ದೇವ್ರುಗಳಿಗೆ ಆಗಲಿ ಇಟ್ಟಿರುವಂತಹ ನೈವೇದ್ಯಕ್ಕೆ ಕಪ್ಪಿರುವೆಗಳು ಬಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು, ಅದು ಶುಭ ಸೂಚನೆ ಕೂಡ ಆಗುತ್ತೆ. ಪೂಜೆ ಎಲ್ಲ ಮುಗಿಸಿರ್ತೀರ, ಪೂಜೆ ಆದಮೇಲೆ ದೇವ್ರ ಮನೆ ಹೊಸ್ಲು ಮೇಲಾಗಲಿ ದೇವ್ರ ಮನೆ ಒಳಗಡೆ ಆಗಲಿ ಅಥವಾ ಮನೇಲಿ ಯಾವುದೇ ಜಾಗದಲ್ಲಾಗಲಿ ಕಪ್ಪಿರುವೆಗಳು ಓಡಾಡ್ತಿರೋದನ್ನು ನೋಡಿದ ತಕ್ಷಣ ನೀವು ಮನೇಲಿ ಸಕ್ಕರೆ ಇಲ್ಲಾಂದರೆ ರವೆನ ಹಾಕಬೇಕು, ತುಂಬ ಒಳ್ಳೆಯದು. ಈ ಸಕ್ಕರೆ ಮತ್ತು ರವೆನ ಕಪ್ಪಿರುವೆಗಳಿಗೆ ಹಾಕೋದ್ರಿಂದ ತಿಳಿದವರು ತುಂಬ ದೊಡ್ಡವರು ಹೇಳ್ತಾರೆ, ನಮ್ಮ ಸಾಲ ಸೋಲಗಳು ತುಂಬ ಬೇಗ ಕಮ್ಮಿ ಆಗುತ್ತೆ ಅಂತ. ಮತ್ತು ರಾಯರಿಗೆ ಗುರುವಾರ ನಾವು ಯಾರಿಗಾದ್ರೂ ಏನಾರು ಸಹಾಯ ಮಾಡಿದ್ರೆ, ಅನ್ನದಾನ ಮಾಡಿದ್ರೆ ಅಥವಾ ಏನೇ ಮಾಡಿದ್ರೂ ರಾಯರು ಮೆಚ್ಚುತ್ತಾರೆ. ಅಂಥ ಸಮಯದಲ್ಲಿ ಕಪ್ಪಿರುವೆಗಳನ್ನ ಕಂಡಾಗ ಗುರುವಾರ ನೀವೇನು ಮಾಡೋಕ್ಕಾಗಲಿಲ್ಲ, ರಾಯರಿಗೆ ಹೂ ತಂದು ಪೂಜೆ ಮಾಡೋಕ್ಕಾಗಲ್ಲ, ನೈವೇದ್ಯ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ರಾಯರಂದರೆ ಇಷ್ಟ, ರಾಯರನ್ನ ಪೂಜಿಸ್ಬೇಕು ಅನ್ನೋ ಮನಸ್ಸಿದ್ದು ಏನೂ ಮಾಡೋಕ್ಕಾಗದೇ ಇದ್ದಾಗ ಎಲ್ಲೇ ಕಪ್ಪು ಇರುವೆಗಳನ್ನ ಕಂಡರೂ ಆ ಇರುವೆಗಳಿಗೆ ಸಕ್ಕರೆನ ಹೋಗಿ ಕೊಡೋದ್ರಿಂದ ರಾಯರು ತುಂಬ ಅಂದರೆ ತುಂಬ ನಮಗೆ ಬೇಗ ಅನುಗ್ರಹನ ಮಾಡ್ತಾರೆ. ಹಾಗೆ ನಾವು ಮಾಡುವಂತಹ ಕೆಲಸನ ರಾಯರು ಕೂಡ ಮೆಚ್ಚುತ್ತಾರೆ. ಮತ್ತು ದೇವ್ರ ಮನೆಯಲ್ಲಿ ಪಲ್ಲಿಗಳೇನಾದರೂ ಕಂಡ್ರೆ ಅದು ಅಷ್ಟೇ ಶುಭ ಸೂಚಕ. ಇವಾಗ ನಾವು ಮುಂಚೆ ಎಲ್ಲ ಏನೋ ಒಂದು ರೀತಿಲಿ ಪೂಜೆ ಮಾಡ್ತಿರ್ತೀವಿ, ಸ್ವಲ್ಪ ವಾರ ವಾರ ನಾವು ರಾಯರನ್ನ ಪೂಜಿಸ್ತಾ ನಮ್ಮ ದೇವ್ರ ಮನೆಯಲ್ಲಿ ರಾಯರ ಒಂದು ದಿವ್ಯ ಸಾನ್ನಿಧ್ಯ ಅಥವಾ ಭಗವಂತನ ಸಾನ್ನಿಧ್ಯ ಹೆಚ್ಚಾಗಿರುತ್ತೆ. ಅಂಥ ಸಮಯದಲ್ಲಿ ಒಂದು ರಾಯರಿಂದ ಆಶೀರ್ವಾದ ಸಿಗೋದಾಗ್ಲಿ, ಹೂಗಳಿಂದ, ಇಲ್ಲ ಪಲ್ಲಿಗಳು ಬಂದು ಓಡಾಡೋದಾಗ್ಲಿ, ಪಲ್ಲಿಗಳು ಲಚ್ ಲಚ್ ಅಂತ ನುಡಿಯೋದಾಗ್ಲಿ, ಈ ಥರ ಕಪ್ಪಿರುವೆಗಳಾಗಲಿ ಬರುತ್ತೆ. ಮತ್ತು ಇನ್ನೂ ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ, ಮನೇಲಿ ನಾವು ಅರಿಶಿನ ಕುಂಕುಮನ ಇಟ್ಟಿರ್ತೀವಲ್ವ ದೇವ್ರ ಮನೇಲಿ, ನಾವು ತುಂಬ ಬೀಳ್ಸೋ ಸಾಧ್ಯನೇ ಇರಲ್ಲ, ಆದರೂ ನಮ್ಮ ಕೈ ಜಾರಿ ಬೀಳುತ್ತೆ. ಅಂಥ ಸಮಯದಲ್ಲೆಲ್ಲ ನಾವು ಏನೋ ತೊಂದರೆ ಆಗುತ್ತೆ ಅಂತ ಭಯ ಪಟ್ಕೋಬಾರ್ದು. ದೇವ್ರ ಮನೆ ಒಳಗಡೆ ಎಲ್ಲವೂ ಕೂಡ ಶುಭ ಸೂಚನೆಗಳನ್ನ ಕೊಡೋದಕ್ಕೆ ಭಗವಂತ ಆ ರೀತಿ ನಡೆಸ್ತಾರಷ್ಟೇ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಇರುವೆಗಳು ಜಾಸ್ತಿ ಬರಲಿ ಸ್ವಲ್ಪ ಬರಲಿ ಹೆದರಬಾರ್ದು, ಅದರಿಂದ ಏನು ಕೂಡ ತೊಂದರೆ ಆಗಲ್ಲ. ಇನ್ನೂ ನೀವು ಪುಣ್ಯ ಸಂಪಾದನೆ ಮಾಡಿದಾಗ ಆಗುತ್ತೆ. ಆ ಇರುವೆಗಳಿಗೆ ಒಂದೆರಡು ಕಾಳು ಸಕ್ಕರೆನ ಹಾಕಿದ್ರೆ ನಿಮ್ಮ ಸಾಲ ಸೋಲಗಳು ಕಮ್ಮಿ ಆಗುತ್ತೆ, ಮತ್ತು ರಾಯರ ದೃಷ್ಟಿಲಿ ನಾವು ಮೆಚ್ಚುಗೆ ಕೂಡ ಪಡ್ಕೊಳ್ತೀವಿ. ದೇವ್ರ ಮನೆ ಒಳಗಡೆ ಕೆಲವೊಂದೊಂದ್ಸಲ ರಾಯರು ಎಚ್ಚರಿಕೆ ಕೂಡ ಕೊಡ್ತಾರೆ, ಏನೋ ಅನಾಹುತಗಳು ನಡೆಯುತ್ತೆ ಮುಂದೆ, ನೀವು ಎಚ್ಚೆತ್ಕೊಳ್ಳಿ ಅನ್ನೋ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಆ ಸೂಚನೆಗಳು ಹೇಗಿರುತ್ತೆ ಅಂದರೆ, ಸಡನ್ನಾಗಿ ಉರಿತಿರುವಂತಹ ದೀಪ ಆರೋಗೋದು, ಇಲ್ಲಾಂದರೆ ದೀಪ ಪ್ರತಿನಿತ್ಯ ಹೇಗೆ ನಾವು ರಾಯರ ಮುಂದೆ ಹಚ್ಚಿಟ್ಟಾಗ ಉರಿಯುತ್ತೋ ಆ ರೀತಿ ಉರಿಯಲ್ಲ, ತುಂಬ ಜಾಸ್ತಿ ಉರಿಲಿ ಉರಿತಿರುತ್ತೆ. ಇನ್ನೂ ಇಲ್ಲ ಅಂದರೆ ಒಂದೊಂದು ಸಲ ನಾವು ರಾಯರಿಗಾಗಲಿ ಮನೆ ದೇವ್ರಿಗಾಗಲಿ ಆರತಿ ಮಾಡ್ತಿರ್ತೀವಲ್ವ, ಆ ಆರತಿ ಗಾಳಿನೇ ಬರ್ತಿರಲ್ಲ, ಸಡನ್ನಾಗಿ ಆಫ್ ಆಗುತ್ತೆ. ಇನ್ನೂ ಕೆಲವೊಂದೊಂದು ಸಲ ನಾವು ನೈವೇದ್ಯಕ್ಕೆ ರಾಯರಿಗೆ ಅಂತ ಇಟ್ಟಿರ್ತೀವಲ್ವ, ಏನೋ ಕೈ ತಗ್ಲೋ ಹೇಗೋ ಒಟ್ಟಿನಲ್ಲಿ ಅದು ಚೆಲ್ಲೋಗ್ಬಿಡುತ್ತೆ ರಾಯರಿಗೆ ನೈವೇದ್ಯ ಮಾಡೋದಕ್ಕೂ ಮುಂಚೆ. ಈ ರೀತಿ ಎಲ್ಲ ರಾಯರು ನಮಗೆ ಎಚ್ಚರಿಕೆನ ಕೊಡ್ತಿರ್ತಾರೆ, ಆದರೆ ನಮಗೆ ಗೊತ್ತಾಗಲ್ಲ. ಅಂಥ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂದರೆ ರಾಯರಿಗೆ ಹೇಳಬೇಕು, ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅನ್ನೋದು ನಿಮಗೆ ಮಾತ್ರ ಗೊತ್ತು, ಹಿಂದೆ ಏನಾಗಿದೆ ಅನ್ನೋದು ನಿಮಗೆ ಮಾತ್ರ ಗೊತ್ತು, ಎಲ್ಲವೂ ನೀವೇ ಅಂತ ನಂಬಿ ಬದುಕಿದ್ದೀವಿ, ಏನೇ ಅನಾಹುತಗಳು ಬಂದ್ರೂ ನಮ್ಮನ್ನು ಕೈ ಬಿಡದೆ ಕಾಪಾಡಿ ಅಷ್ಟೇ. ಅದಕ್ಕೆ ಭಯ ಪಡೋದು, ಏನು ಮಾಡೋದು ಅಂತ ಕುತ್ಕೊಂಡು ಯೋಚನೆ ಮಾಡೋದು, ಆ ರೀತಿ ಎಲ್ಲ ಏನೂ ಮಾಡೋದು ಬೇಡ. ರಾಯರಿಗೆ ಅದಷ್ಟು ಈ ಥರ ನಡೀತು, ಏನಾಗುತ್ತೆ ಮುಂದೆ ಅಂತ ನಮಗೆ ಗೊತ್ತಿಲ್ಲ, ನಿಮ್ಮನ್ನೇ ಎಲ್ಲ ನಮ್ಮ ಬದುಕಲ್ಲಿ ಅಂತ ನಂಬಿದ್ದೀವಿ, ನೀವೇ ನಮ್ಮನ್ನು ಕೈ ಹಿಡಿದು ಸಂಕಷ್ಟದಿಂದ ಪಾರು ಮಾಡಿ ಅಂತ ಹೇಳಿ ನಾವು ಬೇಡ್ಕೊಂಡ್ರೆ ರಾಯರು ಒಂದು ಸಾಸಿವೆ ಕಾಳಷ್ಟು ನಮಗೆ ತೊಂದರೆಗಳಾಗೋದಕ್ಕೆ ಬಿಡಲ್ಲ, ನಮ್ಮ ಜೊತೆ ಕಾವಲಾಗಿದ್ದು ಎಲ್ಲ ಸಂಕಷ್ಟಗಳನ್ನ ದೂರ ಮಾಡಿ ಕಾಪಾಡ್ತಾರೆ. ಕೆಲವೊಂದೊಂದ್ಸಲ ನಾವು ಪೂಜೆ ಮಾಡೋ ಸಮಯದಲ್ಲಿ ಹಸುಗಳು ಎಲ್ಲೋ ಒಂದು ಕಡೆ ಕೂಗೋ ಸೌಂಡು ಕೇಳಿಸುತ್ತೆ, ಇನ್ನೂ ಒಂದೊಂದ್ಸಲ ಮನೆ ಹತ್ರನೇ ಬಂದು ಹಸು ನಿಂತ್ಕೊಳ್ಳುತ್ತೆ. ಅಂಥ ಸಮಯದಲ್ಲಿ ನಾವು ಏನಾದರೂ ಕಾಯಿ ಬೆಲ್ಲ ಆ ರೀತಿ ಹಸುಗಳಿಗೆ ಕೊಟ್ಟು ನಮಸ್ಕಾರ ಮಾಡ್ಕೋಬೇಕು. ಇವೆಲ್ಲ ಏನಕ್ಕಾಗುತ್ತೆ ಅಂದರೆ ಒಂದು ಶುಭ ಸೂಚನೆನ ರಾಯರು ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೇದಾಗುತ್ತೆ ಅನ್ನೋದನ್ನು ತಿಳಿಸೋದಕ್ಕೆ ಆ ರೀತಿ ಮಾಡ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟಗಳನ್ನು ದೂರ ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.